ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಒಂದಿಷ್ಟು ಚಂದದ ಗದ್ದೆಗಳು, ತಣ್ಣಗೆ ಬೀಸೋ ಗಾಳಿ, ಹಾಗೆ ಜುಳ್ ಜುಳ್ನೆ ಹರಿಯೋ ನೀರು, ಅದ್ರ ಜೊತೆ ಒಂದು ಪುರಾತನವಾದ ದೇವಸ್ಥಾನ, ಇದನ್ನೆಲ್ಲ ಒಂದೇ ದಿನ ಕಣ್ತುಂಬಿಕೊಳ್ಬೇಕು ಅಂದರೆ ನಾವು ಈ ದೇವ್ಘಾಟ್ ಅನ್ನೋ ಚಂದದ ಸ್ಥಳಕ್ಕೆ ಭೇಟಿ ನೀಡಬೇಕು. ದೇವ್ಘಾಟ್ನಲ್ಲಿ ಪ್ರಕೃತಿಯ ಚಂದದ ನೋಟದ ಜೊತೆಗೆ ದೇವರ ಸಾನ್ನಿಧ್ಯವೂ ಇದೆ. ನೀವೀಗ ನೋಡ್ತಾ ಇದ್ದೀರಲ್ವಾ, ಇದು ಗಂಗಾವತಿ ಪಟ್ಟಣದ ಹೊರಭಾಗದಲ್ಲಿರೋ ಅಮೃತೇಶ್ವರ ದೇವಸ್ಥಾನ. ಸಂಪೂರ್ಣವಾಗಿ ಕಲ್ಲಿನಿಂದಲೇ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಈ ದೇವಸ್ಥಾನವನ್ನು ನೋಡೋಕ್ಕೆ ಹೋದರೆ ಪ್ರಕೃತಿಯ ಅದ್ಭುತ ದೃಶ್ಯಗಳು ನಮಗೆ ಕಾಣಿಸುತ್ತೆ. ಈ ದೇವಸ್ಥಾನವನ್ನು ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಕಟ್ಟಲಾಯ್ತಂತೆ. ಈ ಸ್ಥಳದಲ್ಲಿ ಪರಮೇಶ್ವರನು ಅಮೃತೇಶ್ವರನಾಗಿ ನೆಲೆಸಿದ್ದಾನೆ. ಸೋಮವಾರದ ದಿನ, ಕಾರ್ತಿಕ ಮಾಸ ಹಾಗೆ ಶಿವರಾತ್ರಿ ದಿನದಲ್ಲಿ ಈ ದೇವಸ್ಥಾನಕ್ಕೆ ತುಂಬ ಜನ ಭೇಟಿ ನೀಡ್ತಾರೆ. ಈ ದೇವಸ್ಥಾನವನ್ನು ದಾಟೋಕ್ಕೆ ಒಂದು ಕಲ್ಲಿನ ಸಂಕವನ್ನು ಕೂಡ ಹಾಕಿದ್ದಾರೆ. ಅಲ್ಲಿ ನಿಂತು ನಾವು ತುಂಗಭದ್ರಾ ನದಿ ಹರಿಯೋದನ್ನು ಕೂಡ ಚಂದವಾಗಿ ನೋಡಬಹುದು. ಅಂದರೆ ಕಾಲುವೆಯಲ್ಲಿ ನೀರು ಬರ್ತಾ ಇದೆ ತುಂಗಭದ್ರಾ ನದಿ ಇದು, ಅದನ್ನು ಕೂಡ ನಾವು ಚಂದವಾಗಿ ನೋಡಬಹುದು. ಸುತ್ತಮುತ್ತ ಇರೋ ಚಂದದ ಗುಡ್ಡ ಬೆಟ್ಟಗಳು ನಮಗೆ ಕಾಣಿಸುತ್ತೆ ಇಲ್ಲಿ ನಿಂತ್ಕೊಂಡು ನೋಡಿದರೆ. ಹಾಗೆಯೇ ನಾವು ದೇವರ ಸಾನ್ನಿಧ್ಯಕ್ಕೆ ಹೋದರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಇಲ್ಲಿ ಪರಮೇಶ್ವರ ಅಮೃತೇಶ್ವರನಾಗಿ ನೆಲೆಸಿ ಯಾರ್ಯಾರು ಏನೇನು ಬೇಡ್ಕೊಳ್ಳೋಕ್ಕೆ ಬರ್ತಾರೋ ಅವರೆಲ್ಲರ ಅಭೀಷ್ಟಗಳನ್ನು ನೆರವೇರಿಸ್ತಾನೆ ಅನ್ನೋ ಪ್ರತೀತಿ ಇದೆ. ನಾವು ಹೋಗಿದ್ದು ಮುಂಜಾನೆ ಹತ್ತು ಗಂಟೆ ಸಮಯ. ಆ ಸಮಯದಲ್ಲಿ ದೇವಸ್ಥಾನದಲ್ಲಿ ಜಾಸ್ತಿ ಜನರು ಇರಲಿಲ್ಲ. ಆದರೆ ದೇವಸ್ಥಾನವನ್ನು ನೋಡ್ತಿದ್ದಾಗೆ ತುಂಬ ಖುಷಿಯಾಯಿತು. ಅದ್ರ ಜೊತೆ ಅರ್ಚಕರು ನಮಗೆ ಆಶೀರ್ವಾದವನ್ನು ಮಾಡಿದರು. ಅದ್ರ ಜೊತೆ ಅವರು ಶಿವನಿಗೆ ಪೂಜೆಯನ್ನು ಕೂಡ ಮಾಡಿದರು. ಬನ್ನಿ, ನಾವೀಗ ಶಿವನಿಗೆ ಪೂಜೆಯನ್ನು ಮಾಡಿದ್ದನ್ನು ನೋಡ್ಕೊಂಡು ಬರೋಣ. ಈ ಈ ದೇವಸ್ಥಾನಕ್ಕೆ ಯಾರೇ ಬಂದು ಏನನ್ನೇ ಬೇಡ್ಕೊಂಡು ಹೋದರೂ ಅದು ನೆರವೇರುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಹೀಗಾಗಿ ತುಂಬ ಜನ ಈ ಶಿವನಿಗೆ ನಡ್ಕೋತಾರೆ. ಇನ್ನು ಈ ಅರ್ಚಕರು ಹೇಳಿದ ಪ್ರಕಾರ ಹಂಪಿಯ ವಿರೂಪಾಕ್ಷನಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರೋ ಇಲ್ಲಿಯ ಅಮೃತೇಶ್ವರನಿಗೂ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡಲಾಗಿತ್ತಂತೆ. ಕಾಲಾಂತರದಲ್ಲಿ ಹಂಪಿ ವಿಸ್ತಾರವಾಗಿ ಬೆಳೀತಾ ಹೋಯಿತು. ಇಲ್ಲಿ ಅಮೃತೇಶ್ವರ ಅಷ್ಟು ಪ್ರಸಿದ್ಧಿಗೆ ಬಂದಿಲ್ಲ ಅಂತ ಅನಿಸುತ್ತೆ. ಆದರೆ ಇದೊಂದು ತುಂಬ ಸುಂದರವಾದ ದೇವಸ್ಥಾನ. ಬರೀ ಈ ದೇವಸ್ಥಾನವನ್ನು ನೋಡಿದ್ರೆ ನಾವು ಹಾಗೆ ವಾಪಸ್ ಹೋದರೆ ನಾವು ಕಳ್ಕೊಳ್ಳೋಕ್ಕೆ ತುಂಬ ಕಳ್ಕೊಳ್ಳೋದು ತುಂಬ ಇದೆ. ಯಾಕಂದರೆ ಈ ದೇವಸ್ಥಾನದ ಸ್ವಲ್ಪ ದೂರದಲ್ಲಿ ತುಂಗಭದ್ರಾ ನದಿ ಹರಿತಿದೆ.
ಕಾಲು ಹಾದಿಯಲ್ಲಿ ನಡ್ಕೊಂಡು ಹೋಗಬೇಕು ನಾವು. ಒಂದು ಕಿಲೋಮೀಟರ್ ಈ ರೀತಿ ನಡ್ಕೊಂಡು ಹೋದರೆ ನಮಗೆ ಸ್ವಚ್ಛಂದವಾಗಿ ಹರಿಯೋ ತುಂಗಭದ್ರಾ ನದಿ ಕಾಣಿಸುತ್ತೆ. ಈ ನದಿಯಲ್ಲಿ ಸ್ನಾನ ಮಾಡಬಹುದು, ಆಟ ಆಡಬಹುದು, ಈ ಸ್ಥಳದಲ್ಲಿ ಕೂತು ಊಟ ಎಲ್ಲ ಮಾಡಬಹುದು ನಾವು. ತುಂಬ ಸುಂದರವಾಗಿದೆ ಈ ಸ್ಥಳ. ನಾವು ಹೋದಾಗ ತುಂಬ ಜನ ಇರಲಿಲ್ಲ, ಆದರೆ ಒಂದು ಗಂಟೆ ನಂತರದಲ್ಲಿ ತುಂಬ ಜನ ಬರ್ತಾರೆ. ಹೀಗಾಗಿ ನೀವೇನಾದರೂ ಈ ಸ್ಥಳಕ್ಕೆ ಭೇಟಿ ನೀಡ್ತೀರಾ ಅಂದರೆ ಹತ್ತರಿಂದ ಹನ್ನೆರಡು ಗಂಟೆ ಒಳಗೆ ನೀರಿನಲ್ಲಿ ಇಳಿದು ಆಟ ಆಡೋದು ತುಂಬ ಒಳ್ಳೆಯದು. ಯಾಕಂದರೆ ಬಿಸಿಲಾಗ್ತಾ ಇದ್ದಂಗೆ ಮತ್ತೆ ಜನರು ಸಾಕಷ್ಟು ಜನರು ಬರ್ತಾರೆ. ಆವಾಗ ತುಂಬ ಗಲಾಟೆಗಳಾಗುತ್ತೆ. ಆವಾಗ ನದಿಯ ಸೌಂದರ್ಯವನ್ನು ನಾವು ವೀಕ್ಷಿಸೋದು ಸ್ವಲ್ಪ ಕಷ್ಟವಾಗುತ್ತೆ. ಜುಳ್ ಜುಳ್ನೆ ಹರಿಯೋ ನೀರು, ಪಕ್ಷಿಗಳ ಕಲರವ, ಇದನ್ನೆಲ್ಲ ನೋಡ್ತಾ ನದಿಯಲ್ಲಿ ಆಡ್ತಾ ಕೂತ್ರೆ ಸಮಯ ಹೋಗಿದ್ದೇ ತಿಳಿಯೋದಿಲ್ಲ. ತುಂಬ ಸುಂದರವಾಗಿದೆ ಈ ನದಿ. ತುಂಗಭದ್ರೆಯ ತಡದಲ್ಲಿ ಮಿಂದೇಳೋಕ್ಕೂ ಒಂದು ಪುಣ್ಯ ಬೇಕು. ಇಲ್ಲಿ ಶಿವರಾತ್ರಿ ಮತ್ತು ಸಂಕ್ರಾಂತಿ ದಿನ ತುಂಬ ಜನ ನದಿ ಸ್ನಾನ ಮಾಡಿ ಶಿವನಿಗೆ ಪೂಜೆಯನ್ನು ಸಲ್ಲಿಸಿ ಹೋಗ್ತಾರೆ. ಹೀಗಾಗಿ ಆ ದಿನಗಳಲ್ಲಿ ಇಲ್ಲಿ ಜನರ ಗಲಾಟೆ ಸ್ವಲ್ಪ ಜಾಸ್ತಿಯೇ ಇರುತ್ತೆ. ಇನ್ನು ಈ ನದಿಯ ಸಮೀಪದಲ್ಲಿಯೇ ಭತ್ತದ ಗದ್ದೆಗಳಿದ್ದಾವೆ. ಭತ್ತದ ಗದ್ದೆಗಳ ಬಳಿ ಕೂತು ಊಟವನ್ನು ಕೂಡ ಮಾಡಬಹುದು. ನನಗಂತೂ ಈ ದೇವ್ಘಾಟ್ ತುಂಬಾ ಇಷ್ಟವಾಯಿತು. ಯಾಕಂದರೆ ನದಿ, ಆಮೇಲೆ ದೇವರ ಸಾನ್ನಿಧ್ಯ, ಆಮೇಲೆ ಹಕ್ಕಿ ಪಕ್ಷಿಗಳ ಕಲರವ, ಒಂದು ಚಂದದ ಪ್ರಕೃತಿಯ ನೋಟ, ಇವೆಲ್ಲವೂ ದೇವ್ಘಾಟ್ನಲ್ಲಿ ನಮಗೆ ಸಿಗುತ್ತೆ. ತುಂಬ ಆಳ ಇಲ್ಲದೆ ಇರೋದ್ರಿಂದ ಪುಟ್ಟ ಮಕ್ಕಳು ಕೂಡ ನದಿಯಲ್ಲಿ ಆಟ ಆಡ್ಬೋದು. ಆದರೆ ನದಿಯಲ್ಲಿ ಆಟ ಆಡೋವಾಗ ನಾವು ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಯಾಕಂದರೆ ನದಿಯ ಸೆಳವು ಹೆಚ್ಚಾದರೆ ನಮ್ಮನ್ನು ತೇಲಿಸ್ಕೊಂಡು ಹೋಗ್ಬೋದು. ಆದರೆ ನಮ್ಮ ಹುಷಾರಿನಲ್ಲಿ ನಾವು ಆಟ ಆಡಬೇಕು. ನೋಡಿ, ಈ ಭತ್ತದ ಗದ್ದೆ ಎಷ್ಟು ಚಂದವಾಗಿದೆ ಗೊತ್ತಾ? ಈ Devghat Gangavathi ಪಟ್ಟಣದ ಮೂರು ಕಿಲೋಮೀಟ್ರ್ ದೂರದಲ್ಲಿದೆ. ಫ್ಯಾಮಿಲಿ ಜೊತೆ ಒಳ್ಳೆಯ ಸಮಯವನ್ನು ಕಳೆಯೋಕ್ಕೆ ದೇವ್ಘಾಟ್ ಹೇಳಿ ಮಾಡಿಸಿದ ತಾಣ ಆಗಿದೆ. ಗಂಗಾವತಿಯಿಂದ ಆಟೋ ಮಾಡಿಸ್ಕೊಂಡು ಕೂಡ ಇಲ್ಲಿ ಬರ್ಬೋದು.